ಹಾಯ್, ನಮಸ್ತೆ. ಇವತ್ತಿನ ಟಾಪಿಕ್ ಏನಪ್ಪಾ ಅಂತ ಅಂದ್ರೆ, ಬ್ಯಾಂಕ್ಗಳಲ್ಲಿ ನಿಮ್ಮದೇ ದುಡ್ಡಾದ ಬರೋಬ್ಬರಿ ಒಂದು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ಅನ್‌ಕ್ಲೈಮ್ಡ್ ಮನಿ ಉಳಿದಿದೆ. ಈ ಬಗ್ಗೆ ಖುದ್ದು ಪ್ರಧಾನಿ Narendra Modi ಅವರೇ ದೊಡ್ಡ ಅಪ್ಡೇಟ್ ಕೊಟ್ಟಿದ್ದಾರೆ. ನಿಮ್ಮ ಹಣ ನಿಮ್ಮ ಹಕ್ಕು ಯೋಜನೆಯ ಬಗ್ಗೆ ಸರ್ಕಾರ ಅಧಿಕೃತ ಮಾಹಿತಿ ನೀಡಿದ್ದು, ನಾನು ಈಗ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ ಬನ್ನಿ. ಏನಿದು ಅನ್‌ಕ್ಲೈಮ್ಡ್ ಮನಿ? ಬ್ಯಾಂಕಿನಲ್ಲಿ ಅಷ್ಟೊಂದು ಹಣ ಹೇಗಿದೆ? ಯಾರ್ದದು ದುಡ್ಡು? ಇದನ್ನೆಲ್ಲ ತಿಳ್ಕೋಬೇಕು ಅಂದ್ರೆ ಈ ವಿಡಿಯೋವನ್ನ ಪೂರ್ತಿ ನೋಡಿ. ಹಾಗೆ ಒಂದ್ ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಏನಿದು ಅನ್‌ಕ್ಲೈಮ್ಡ್ ಮನಿ? ಸರಳವಾಗಿ ಹೇಳೋದಾದ್ರೆ, Bank ಅಕೌಂಟ್ಗಳು, ಇನ್ಶೂರೆನ್ಸ್ ಪಾಲಿಸಿಗಳು ಅಥವಾ ಮ್ಯೂಚುವಲ್ ಫಂಡ್ ಹೂಡಿಕೆಗಳಲ್ಲಿ ವರ್ಷಗಳಿಂದ ಮುಟ್ಟದೆ ಉಳಿದ ಹಣವನ್ನ ಅನ್‌ಕ್ಲೈಮ್ಡ್ ಮನಿ ಅಂತ ಕರೀತಾರೆ. ಅಂದ್ರೆ ಖಾತೆದಾರರು ಮರ್ತು ಹೋದ ಅಥವಾ ವಾರಸುದಾರರಿಗೆ ಮಾಹಿತಿ ನೀಡದ ಹಣವನ್ನ ಅನ್‌ಕ್ಲೈಮ್ಡ್ ಮನಿ ಅಂತ ಕರೀತಾರೆ. ಪ್ರಧಾನಿ ಮೋದಿ ಅವರು ಹೇಳಿದಂತೆ ದೇಶದಲ್ಲಿ ಇದು ಸುಮಾರು ಒಂದು ಲಕ್ಷ ಕೋಟಿಗೂ ಹೆಚ್ಚು ಹಣ ಇದೆ ಅಂತೆ. ಬ್ಯಾಂಕ್ಗಳಲ್ಲಿ ಎಷ್ಟು ಹಣ ಇದೆ? ಸುಮಾರು ಎಪ್ಪತ್ತೆಂಟು ಸಾವಿರ ಕೋಟಿ ಅನ್‌ಕ್ಲೈಮ್ಡ್ ಡೆಪಾಸಿಟ್ಗಳು ಇದೆ. ಅಂದ್ರೆ ಹಳೆ ಸೇವಿಂಗ್ಸ್ ಅಕೌಂಟ್ ಅಥವಾ ಎಫ್ ಡಿಗಳಲ್ಲಿ ಸುಮಾರು ಎಪ್ಪತ್ತೆಂಟು ಸಾವಿರ ಕೋಟಿ ಅನ್‌ಕ್ಲೈಮ್ಡ್ ಮನಿ ಇದೆ. ಇನ್ನ ಇನ್ಶೂರೆನ್ಸ್ ಕಂಪನಿಗಳಲ್ಲಿ ಎಷ್ಟು ಹಣ ಇದೆ ಅಂತ ನೋಡಿದ್ರೆ, ಹದಿನಾಲ್ಕು ಸಾವಿರ ಕೋಟಿ ಅನ್‌ಕ್ಲೈಮ್ಡ್ ಪಾಲಿಸಿಗಳು, ಲೈಫ್ ಇನ್ಶೂರೆನ್ಸ್ ಅಥವಾ ಕ್ಲೈಮ್ ಮಾಡಿದ ಹಣ ಈ ಹದಿನಾಲ್ಕು ಸಾವಿರ ಕೋಟಿ ಇನ್ಶೂರೆನ್ಸ್ ಕಂಪನಿಗಳಲ್ಲಿ ಇದೆ. ಇನ್ನ ಮ್ಯೂಚುವಲ್ ಫಂಡ್ಗಳಲ್ಲಿ ಎಷ್ಟು ಹಣ ಇದೆ ಅಂತ ನೋಡಿದ್ರೆ, ಮೂರು ಸಾವಿರ ಕೋಟಿ ಅನ್‌ಕ್ಲೈಮ್ಡ್ ಇನ್ವೆಸ್ಟ್ಮೆಂಟ್ ಮತ್ತು ಒಂಬತ್ತು ಸಾವಿರ ಕೋಟಿ ಅನ್‌ಕ್ಲೈಮ್ಡ್ ಡಿವಿಡೆಂಡ್ಗಳು ಉಳಿದಿದೆ. ಉದಾಹರಣೆಗೆ, ನಿಮ್ಮ ಅಜ್ಜ ಅಥವಾ ಅಪ್ಪ ಒಂದು Bank ಅಕೌಂಟ್ ತೆರೆದಿದ್ರೆ, ಆದ್ರೆ ವರ್ಷಗಳಿಂದ ಅದನ್ನ ಬಳಸದೇ ಇದ್ರೆ ಅಥವಾ ನೀವು ಅದ್ರ ಬಗ್ಗೆ ಮರ್ತಿದ್ರೆ, ಅದರಲ್ಲಿ ಉಳಿದ ಹಣ ಅನ್‌ಕ್ಲೈಮ್ಡ್ ಆಗುತ್ತೆ. ಈಗ ಎಕ್ಸಾಂಪಲ್, ನನ್ನ ಒಬ್ಬ ಫ್ರೆಂಡ್ ನ ಅಪ್ಪ ಹಳೆ ಎಫ್ ಡಿ ಐವತ್ ಸಾವಿರ ಇತ್ತು. ಆದ್ರೆ ಅವರು ಮರಣ ಹೊಂದಿದ ನಂತರ ಕುಟುಂಬಕ್ಕೆ ಮಾಹಿತಿ ಇರಲಿಲ್ಲ. ಈಗ ಅದು ಅನ್‌ಕ್ಲೈಮ್ಡ್ ಆಗಿದೆ. ಈಗ ಪ್ರಧಾನಿ ಮೋದಿ ಅವರ ಕರೆ ಮತ್ತು ಯೋಜನೆ ಏನು ಅಂತ ನೋಡಿದ್ರೆ, ಪ್ರಧಾನಿ ಮೋದಿ ಅವರು ತಮ್ಮ ಲಿಂಕ್ಡ್ ಇನ್ ಪೋಸ್ಟ್ ನಲ್ಲಿ ಹೇಳಿದ್ದು, ಇದು ನಿಮ್ಮ ಕಷ್ಟಪಟ್ಟು ಸಂಪಾದಿಸಿದ ಹಣ, ಅದನ್ನ ಮರಳಿ ಪಡೀರಿ ಅಂತ ಹೇಳಿದ್ದಾರೆ. ಅಕ್ಟೋಬರ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸರ್ಕಾರ ನಿಮ್ಮ ಹಣ ನಿಮ್ಮ ಹಕ್ಕು ಎಂಬ ಯೋಜನೆ ಶುರು ಮಾಡಿದೆ. ಇದು ಮೂರು ತಿಂಗಳ ಕ್ಯಾಂಪೇನ್ ಆಗಿದೆ. ಅಕ್ಟೋಬರ್ನಿಂದ ಡಿಸೆಂಬರ್ ಕೊನೆವರೆಗೂ ಇದು ಇರುತ್ತೆ. ಇದರ ಮೂಲಕ ನೀವು ಸುಲಭವಾಗಿ ನಿಮ್ಮ ಹಣ ಹುಡುಕಿ ಕ್ಲೈಮ್ ಮಾಡ್ಕೋಬಹುದು. ಮೊದಲ ಎರಡು ತಿಂಗಳಲ್ಲಿ ಸುಮಾರು ಎರಡು ಸಾವಿರ ಕೋಟಿ ಹಣ ಸರಿಯಾದ ಜನರಿಗೆ ತಲುಪಿದೆ. ಸರಿ, ಈಗ ಹೇಗ್ ಕ್ಲೈಮ್ ಮಾಡೋದು ಅಂತ ನೋಡೋಣ. ಸರ್ಕಾರ ಆನ್ಲೈನ್ ಪೋರ್ಟಲ್ಗಳನ್ನ ಮಾಡಿದೆ. R B I, I R D A I ಮತ್ತು ಸೆಬಿ ಸಹಯೋಗದೊಂದಿಗೆ ನೀವು ನೀವು ಕ್ಲೈಮ್ ಮಾಡ್ಕೋಬಹುದ ಹಣವನ್ನ ಚೆಕ್ ಮಾಡ್ಕೋಬಹುದು. Bank ಡೆಪಾಸಿಟ್ಗಳಿಗೆ ಆರ್ ಬಿ ಐಯ U D G A M portal ನ ಯೂಸ್ ಮಾಡ್ಕೋಬಹುದು. ನೆಕ್ಸ್ಟ್ ಇನ್ಸೂರೆನ್ಸ್ ಪಾಲಿಸಿಗಳಿಗೆ I R D A I website ಮೂಲಕ ನೀವು ಚೆಕ್ ಮಾಡ್ಕೋಬಹುದು. ಇನ್ನು ಮ್ಯೂಚುವಲ್ ಫಂಡ್ಗಳಿಗೆ ಸೆಬಿಯ ಪೋರ್ಟಲ್ ಮೂಲಕ ನೀವು ನಿಮ್ಮ ಹಣವನ್ನ ಚೆಕ್ ಮಾಡ್ಕೊಳ್ಬಹುದು. ಉದಾಹರಣೆಗೆ, ನೀವು ನಿಮ್ಮ ಅಪ್ಪನ ಹೆಸರಿನಲ್ಲಿ ಹಳೆ Bank ಅಕೌಂಟ್ ಇರ್ಬೋದು ಅಂತ ನಿಮ್ಗೆ ಏನಾದ್ರು ಅನ್ಸಿದ್ರೆ, ನೀವು ಯು ಡಿ ಜಿ ಎ ಎಂ ಪೋರ್ಟಲ್ಗೆ ಹೋಗಿ ಅವರ ಹೆಸರು ಮತ್ತು ಪ್ಯಾನ್ ಹಾಕಿ ಸರ್ಚ್ ಮಾಡಿದ್ರೆ ನಿಮ್ಮ ಅಪ್ಪನ ಅಕೌಂಟ್ ಡೀಟೇಲ್ಸ್ ಸಿಗುತ್ತೆ.
ಈಗ ಮಹಾರಾಷ್ಟ್ರ ಅಥವಾ ಕರ್ನಾಟಕದಲ್ಲಿ ನಡೆದ ಶಿಬಿರಗಳಲ್ಲಿ ಸಾವಿರಾರು ಜನರು ಹಳೆ ಖಾತೆಗಳನ್ನ ಪರಿಶೀಲಿಸಿ ಹಣ ಪಡೆದುಕೊಂಡಿದ್ದಾರೆ. ನೀವೇನಾದ್ರೂ ಗ್ರಾಮೀಣ ಪ್ರದೇಶದಲ್ಲಿದ್ರೆ ಸ್ಥಳೀಯ Bank ಅಥವಾ ತಹಶೀಲ್ದಾರ್ ಬಳಿ ಕೇಳಿ, ಅವರು ಶಿಬಿರದ ಬಗ್ಗೆ ಹೇಳ್ತಾರೆ. ಒಟ್ಟಾರೆ ಪ್ರಧಾನಿ ಮೋದಿ ಅವರು ಇದನ್ನ ಒಂದು ಚಳುವಳಿಯಂತೆ ಮಾಡಿದ್ದಾರೆ. ನಿಮ್ಮ ಹಣ ನಿಮ್ಮ ಹಕ್ಕು, ಅದನ್ನ ಮರಳಿ ಪಡೆದು ಶಿಕ್ಷಣ, ಆರೋಗ್ಯ ಅಥವಾ ಹೂಡಿಕೆಗೆ ಬಳಸಿ ಅಂತ ಹೇಳಿದ್ದಾರೆ. ಉದಾಹರಣೆಗೆ, ನೀವು ಪಡೆದ ಹಣದಿಂದ ಮಗುವಿನ ಶಿಕ್ಷಣಕ್ಕೆ ಬಳಸಬಹುದು ಅಥವಾ ಹೊಸ ಎಫ್ ಡಿ ಮಾಡಬಹುದು. ದೇಶದ ಆರ್ಥಿಕತೆಗೂ ಇದು ಸಹಾಯವಾಗುತ್ತೆ, ಯಾಕಂದ್ರೆ ಹಣ ಸರ್ಕ್ಯುಲೇಷನ್ಗೆ ಬರುತ್ತೆ. ಹೀಗೆ ನೀವು ಕೂಡ ನಿಮ್ಮ ಹಣ ಮರ್ತು ಹೋಗಿದ್ದೀರಾ? ಮೊದಲು ಚೆಕ್ ಮಾಡ್ಕೊಳ್ಳಿ.